ರಾಜ್ಯದಲ್ಲಿ ಏಕಕಾಲಕ್ಕೆ ಸುನಾಮಿ, ಭೂಕಂಪ, ಬಿರುಗಾಳಿ ಒಂದೇ ಟೈಮ್ಗೆ ಬರ್ತಾ ಇದೆ. ರಾಜ್ಯದಲ್ಲಿ ಭಾರೀ ಸಂಚಲನವನ್ನ ಸೃಷ್ಟಿಸಿದೆ ಎರಡು ಸ್ಫೋಟಕ ಸಿಡಿ. ಮಾಜಿ ಸಿಎಂ ಒಬ್ಬರಿಗೆ ಸೇರಿದಂತಹ ಭಾರೀ ಸಿಡಿ ಒಂದು, ಮತ್ತೊಂದು ಸಿಡಿ ರಾಜ್ಯದ ಪ್ರಭಾವಿ ಸ್ವಾಮೀಜಿಗೆ ಸೇರಿದ್ದು. ತೆಲುಗು ನಟಿ ಜೊತೆ ಮಾಜಿ ಮುಖ್ಯಮಂತ್ರಿಗಳ ಡಿಂಗ್ ಡಾಂಗ್ ಸಿಡಿ. ಉತ್ತರ ಪ್ರದೇಶದ ನಟಿಯೊಬ್ಬರ ಜೊತೆ ಸ್ವಾಮೀಜಿ ಪಲ್ಲಂಗ ಪುರಾಣದ ಸಿಡಿ ಕೂಡ ಇದೆ. ರಾಜ್ಯದಲ್ಲಿ ಏಕಕಾಲಕ್ಕೆ ಸ್ಫೋಟವಾಗುತ್ತಾ ಎರಡು ಮಹಾ ಸಿಡಿಗಳು. ಮಹಾನ್ ಸಿಡಿಗಳು ಯಾವತ್ತು ಸ್ಫೋಟವಾಗುತ್ತೆ, ಇನ್ನೇನ್ ಸ್ಫೋಟವಾಗುತ್ತಾ? ಹಾಟ್ ನಟಿ ಜೊತೆ ಸರಸ ಸಲ್ಲಾಪದಲ್ಲಿ ತೊಡಗಿರುವಂತಹ ಮಾಜಿ ಮುಖ್ಯಮಂತ್ರಿಯ ಒಂದು ಸಿಡಿ. ಮಾಜಿ ಸಿಎಂ ಪರ ಪ್ರಚಾರಕ್ಕೂ ಕೂಡ ಹೋಗಿದ್ರು ಆ ತೆಲುಗು ನಟಿ. ರಾಜ್ಯದ ಪ್ರಭಾವಿ ಸಮುದಾಯದ ಪವರ್ಫುಲ್ ಸ್ವಾಮೀಜಿಯ ಮತ್ತೊಂದು ಸಿಡಿ ಬೇರೆ ರಾಜ್ಯವೊಂದರಲ್ಲಿ ರೆಕಾರ್ಡ್ ಆಗಿರುವ ಆಗಿದೆ ಈ ಸ್ವಾಮೀಜಿಯ ಕಾಮ ಪುರಾಣ. ಯಾವುದೇ ಕ್ಷಣದಲ್ಲಾದ್ರೂ ಕರ್ನಾಟಕದಲ್ಲಿ ರಿಲೀಸ್ ಆಗಲಿದೆ ಎರಡು ಮಹಾ ಸಿಡಿಗಳು. ಹೀಗಾಗಿ ಸಿಡಿ ರಿಲೀಸ್ ಆಗೋದನ್ನ ತಡೆಯೋದಕ್ಕೆ ಇಬ್ಬರಿಂದಲೂ ಕೂಡ ಇದೀಗ ಭಾರಿ ಮೊತ್ತಕ್ಕೆ ಡೀಲ್ ನಡೀತಾ ಇದೆ, ನಡೀತಾ ಇದೆಯಾ? ಕೊನೆ ಕ್ಷಣದವರೆಗೂ ಕೂಡ ಹೋರಾಡ್ತಾ ಇದ್ದಾರೆ ಮಾಜಿ ಸಿಎಂ ಮತ್ತು ಆ ಸ್ವಾಮೀಜಿ. ಈಗಾಗಲೇ ಬೆಂಗಳೂರಿನ ಹಲವು ಜನರ ಕೈ ಸೇರಿರುವ ಸ್ಫೋಟಕ ಸಿಡಿ ಬಹುತೇಕ ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಸಿಬಿಸಿ ದೃಶ್ಯಗಳು ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ಇಡೀ ರಾಜ್ಯದೆಲ್ಲೆಡೆ ಗುಸುಗುಸು ಇದೆ, ಎಲ್ಲೆಡೆ ಕೂಡ ಈ ಸಿಡಿಯದ್ದೇ ಗುಸುಗುಸು ಕೇಳಿ ಬರ್ತಾ ಇದೆ. ಎಲ್ಲರೂ ಕಾಯ್ತಾ ಇರುವ ದೃಶ್ಯಗಳು ಇಂದೇ ರಿಲೀಸ್ ಆಗುತ್ತಾ? ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತಾ, ಸೃಷ್ಟಿಸುತ್ತಾ ಈ ಸ್ಫೋಟಕ ಸಿಡಿಗಳು ಅನ್ನುವಂತಹ ಪ್ರಶ್ನೆಗಳು ಇದೀಗ ಉದ್ಭವವಾಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಒಂದು ವೇಳೆ ಈ ಸಿಡಿ, ಎರಡು ಸಿಡಿ ಏನಿದೆ ಇಬ್ಬರಿಗೆ ಸಂಬಂಧಪಟ್ಟದ್ದು, ಅದೇನಾದ್ರೂ ರಿಲೀಸ್ ಆದ್ರೆ ರಾಜ್ಯದಲ್ಲಿ ಏಕಕಾಲಕ್ಕೆ ಸುನಾಮಿ, ಭೂಕಂಪ, ಬಿರುಗಾಳಿ ಆದಂಥ ಅನುಭವ ಆಗುತ್ತೆ. ಯಾಕಂತಂದ್ರೆ ರಾಜ್ಯದಲ್ಲಿ ಭಾರೀ ಸಂಚಲನವನ್ನ ಸೃಷ್ಟಿಸಿದೆ ಆ ಎರಡು ಸಿಡಿಯ ಸುದ್ದಿ. ಅದು ಒಂದು ಸಿಡಿ ಮಾಜಿ ಸಿಎಂ ಒಬ್ಬರಿಗೆ ಸೇರಿರುವಂತಹ ಸಿಡಿ, ಮತ್ತೊಂದು ಸಿಡಿ ರಾಜ್ಯದ ಪ್ರಭಾವಿಗಳಲ್ಲಿ ಪ್ರಭಾವಿಯಾಗಿರುವಂತಹ ಸ್ವಾಮೀಜಿಗೆ ಸಂಬಂಧಿಸಿದ್ದು ಅಂತ ಹೇಳಲಾಗ್ತಾ ಇದೆ ಆ ಸಿಡಿ. ಅಷ್ಟೇ ಅಲ್ಲದೆ ತೆಲುಗು ನಟಿ ಜೊತೆ ಮಾಜಿ ಮುಖ್ಯಮಂತ್ರಿಗಳ ಡಿಂಗ್ ಡಾಂಗ್ ಸಿಡಿ.
ಹೀಗಾಗಿ ಈ ಸಿಡಿ ಹೊರ ಬರೋದಕ್ಕೆ ಬರೋದನ್ನ ತಡೆಯೋದಕ್ಕೆ ಇಬ್ಬರು ಕೂಡ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಡೀಲ್ ನಡೆಸ್ತಾ ಇದ್ದಾರೆ. ಸಿಡಿಯನ್ನ ರಿಲೀಸ್ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಹೀಗಾಗಿ ರಾಜ್ಯದೆಲ್ಲೆಡೆ ಈ ಸ್ವಾಮೀಜಿ ಮತ್ತು ಮಾಜಿ ಸಿಎಂ ಸಿಡಿ ಪುರಾಣ ಇದೀಗ ಸಾಕಷ್ಟು ಗುಸುಗುಸು ಹಾಗೆ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಏನಾದ್ರೂ ಇನ್ ಕೇಸ್ ಈ ಸಿಡಿ ರಿಲೀಸ್ ಆಯ್ತು, ದೃಶ್ಯಗಳು ರಿಲೀಸ್ ಆಯ್ತು ಅಂತಂದ್ರೆ ಒಂದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಏಕಕಾಲಕ್ಕೆ ಸುನಾಮಿ, ಭೂಕಂಪ, ಬಿರುಗಾಳಿ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ.